ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎರಡನೇ ಆರೋಪಿಯಾಗಿರುವ ನಟ ದರ್ಶನ್ ಕುರಿತು ಹಲವರು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಇದೀಗ ಪತ್ರಕರ್ತ ಗಣೇಶ್ ಕಾಸರಗೂಡು ಅವರು ದರ್ಶನ್ ಕುರಿತಾಗಿ ಹಲವಾರು ಸಂಗತಿಗಳನ್ನು ಹೇಳಿಕೊಂಡಿದ್ದಾರೆ. ಜೊತೆಗೆ ದರ್ಶನ್ ಕುರಿತಾಗಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಅಷ್ಟಲ್ಲದೆ ದರ್ಶನ್ ಅವರಿಗೆ ರಾಜ್ ಫ್ಯಾಮಿಲಿ ಬಗ್ಗೆ ಯಾಕೆ ಕೋಪ ಅಂತ ತಿಳಿಸಿದ್ದಾರೆ. ಹಾಗಾದ್ರೆ ಏನಿದು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಗಣೇಶ್ ಕಾಸರಗೂಡು ಮಾತನಾಡಿ, ದರ್ಶನ್ ಪ್ರಕರಣ ಹೀಗೆ ಆಗಬಾರದಿತ್ತು, ಆಗೋಗಿದೆ. ಸಿನಿಮಾದಲ್ಲಿಯೂ ಈ ರೀತಿ ಹತ್ಯೆ ಆಗಲ್ಲ. ಆದರೆ ರೇಣುಕಾ ಸ್ವಾಮಿ ಫೋಟೋ ಕಂಡು ಭಯ ಆಗೋಯ್ತು. ಆದರೆ ಇದನ್ನ ತಪ್ಪಿಸಲು ಒಬ್ಬರಿಂದ ಮಾತ್ರ ಸಾಧ್ಯವಿತ್ತು, ಅದು ಸುದೀಪ್ ಅವರಿಂದ ಮಾತ್ರ. ಆದರೆ ಆ ಸ್ನೇಹ ಮುರಿದು ಬಿತ್ತು. ದರ್ಶನ್ ಹಾಗೂ ಅಂಬರೀಷ್ ತುಂಬಾ ಆಪ್ತರು. ಆದರೆ ಒಂದೇ ವ್ಯತ್ಯಾಸ ಅಂದರೆ ಅಂಬರೀಷ್ ಅವರು ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಾರೆ, ಆದರೆ ನಿರ್ಧಾರ ತಮ್ಮದು ತೆಗೆದುಕೊಳ್ಳುತ್ತಿದ್ದರು. ಆದರೆ ದರ್ಶನ್ ಅವರಲ್ಲಿ ಹಾಗಿಲ್ಲ, ಯಾರು ಹೇಳಿದ್ರೂ ಮಾಡಿ ಬಿಡೋಣ ಅನ್ನುವಂಥ ವ್ಯಕ್ತಿತ್ವ. ದರ್ಶನ್ಗೆ ಅಂತಹ ಅಭಿಮಾನಿ ಬಳಗ, ನಿರ್ದೇಶಕರನ್ನು ಕಳೆದುಕೊಂಡರು. ಇದೀಗ ಚಂದನವನದಲ್ಲಿ ಮೆರೆದು ಇದೀಗ ಎಲ್ಲವನ್ನೂ ಕಳೆದುಕೊಂಡಿದ್ದಾರೆ. ಪ್ರಸ್ತುತ ದರ್ಶನ್ ಅವರದ್ದು ಈಗ ನಾಯಿ ಪಾಡೆ ಆಗಿದೆ. ಇಷ್ಟು ದೊಡ್ಡ ಅಭಿಮಾನಿಗಳು, ನೋಡುಗರನ್ನು ಇಟ್ಟುಕೊಂಡು ಈ ರೀತಿ ಮಾಡಬಾರದಿತ್ತು ಎಂದರು. ಅಣ್ಣವರ ಕುಟುಂಬದ ಕುರಿತು ಒಂದಿಷ್ಟು ಸಿಟ್ಟು ಇತ್ತು, ಆದರೆ ದ್ವೇಷ ಇರಲಿಲ್ಲ. ಇನ್ನು ದರ್ಶನ್ ತಮ್ಮ ದಿನಕರ್ ಸ್ಕ್ರಿಪ್ಟ್ ಹಿಡಿದುಕೊಂಡು ಹಲವು ನಿರ್ದೇಶಕರ ಮನೆ ಬಾಗಿಲಿಗೆ ಹೋಗಿದ್ದ. ಆದರೆ ಯಾರೂ ಆ ಕಥೆಯನ್ನು ಇಷ್ಟಪಟ್ಟಿಲ್ಲ. ಚಾನ್ಸ್ ಯಾರೂ ದಿನಕರನಿಗೆ ಕೊಡಲು ಇಲ್ಲ. ಬಳಿಕ ದಿನಕರನೇ ನಿಂತು ಪ್ರೊಡ್ಯೂಸ್ ಮಾಡಿ ಸಿನಿಮಾ ಗೆದ್ದಿತ್ತು. ಅದುವೇ ಜೊತೆ ಜೊತೆಯಲ್ಲಿ ಸಿನಿಮಾ ಅದ್ಭುತ ಯಶಸ್ಸು ಪಡೆಯಿತು. ಇಪ್ಪತ್ತು ದಿನ ಓಡಿತು. ಅಂತ ದೊಡ್ಡ ಸಿನಿಮಾ ಕೊಟ್ಟು ಕೂಡ ದಿನಕರ್ಗೆ ಅವಕಾಶ ಸಿಕ್ಕಿಲ್ಲ. ಅಲ್ಲಿಂದ ದರ್ಶನ್ ಅವರು ಅಲ್ಲಿಂದ ಪ್ರೊಡ್ಯೂಸ್ ಆದರು. ದರ್ಶನ್ ಅವರು ನಾನು ಯಾರಿಗೂ ಕಮ್ಮಿ ಇಲ್ಲ ಅಂತ ಮೆರೆಯುತ್ತಾರೆ. ಇತ್ತೀಚೆಗೆ ಅವರು ಬರೀ ಹೇಳಿಕೆ ಮಾತು ಕೇಳುವುದು ಹೆಚ್ಚು. ಹಾಗಾಗಿ ಎಲ್ಲರ ಸ್ನೇಹ ಕಳೆದುಕೊಂಡರು. ರಾಜ್ ಫ್ಯಾಮಿಲಿ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆ ಮಾತು ಕೇಳಿ ಅವರಿಂದನೂ ದೂರಾದರು. ದರ್ಶನ್ ಕೇವಲ ದೊಡ್ಡ ನಟ, ಆದರೆ ಸಾಲದು, ಎಲ್ಲಿ ತಗ್ಗಿ ಬಗ್ಗಿ ನಡೆಯಬೇಕು ಎಂಬುದನ್ನು ಕಲಿಯಬೇಕು ಎನ್ನುವ ಮಾತು ಹೇಳಿದ್ದಾರೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.